Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ಗೊತ್ತಾಗಿದೆ, ಹೌದು, ಬಿರಿಯಾನಿ ಪೌಡ್ರನ್ನ ನಾನು ಮನೆಯಲ್ಲೇ ಮಾಡ್ಕೊಳ್ಳೋದು. ಹಾಗಾಗಿ ಇವತ್ತು ಮಾಡ್ತಾ ಇದೆ, ಖಾಲಿಯಾಗಿತ್ತು ಮನೆಯಲ್ಲಿ. ನಿಮ್ಮ ಜೊತೆಯಲ್ಲೂ ಕೂಡ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿನ ತೋರಿಸ್ತೀನಿ. ನೋಡಿ, ಜಾಪತ್ರೆ ಎಲೆ ತಗೊಂಡಿದ್ದೀನಿ ನಾನು, ಪಲಾವ್ ಎಲೆನ. ಹಾಗೆ ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಶಿನದ ಕೊನೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಮೆಣಸು, ಚಕ್ಕೆ, ಸೋಂಪು, ಓಂಕಾಳು, ಲವಂಗ, ಕಸ್ತೂರಿ ಮೇಥಿ, ಜಾಪತ್ರೆ, ಮರಾಠಿ ಮೊಗ್ಗು, ಅನಾನಸು ಹೂವು, ಕಲ್ಲುವ್ವ, ಏಲಕ್ಕಿ, ಜೈಕಾಯಿ, ಇದಿಷ್ಟನ್ನು ನಾನು ತೊಗೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದೊಂದೇ ಹಾಕಿ ನಾನು ಫ್ರೈನ ಮಾಡ್ಕೋತೀನಿ. ತುಂಬ ಟೇಸ್ಟ್ ಇರುತ್ತೆ. ಈ ರೀತಿ ಒಂದು ಸತಿ ನಾವು ಮಾಡ್ಕೊಂಡು ಇಟ್ಕೊಂಡ್ರೆ ಬಿರಿಯಾನಿ ಪೌಡ್ರು ಈಚೆಯಿಂದ ತರೋ ಅಂಥದ್ದೇ ಇರೋದಿಲ್ಲ. ನಾನು ಎರಡು ತಿಂಗ್ಳಿಗೆ ಒಂದು ಸತಿ ಈ ರೀತಿ ಮಾಡಿ ಇಟ್ಕೋತೀನಿ. ತರಕಾರಿ ಪಲಾವು ಎಲ್ಲದಕ್ಕೂ ಕೂಡ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಳ್ಳೆ ಘಮ ಕೂಡ ಬರುತ್ತೆ. ಮದುವೆ ಮನೆಗಳಲ್ಲಿ ಯಾವ ರೀತಿ ಸ್ಮೆಲ್ ಬರುತ್ತೆ ಅದೇ ರೀತಿಯೇ ಬರುತ್ತೆ. ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಒಂದೊಂದೇ ಹಾಕ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಯಾವುದೂ ಆಯಿಲ್ ಬಳಸ್ತಾ ಇಲ್ಲ ನಾನು. ಅರಿಶಿನ, ಅನಾನಸ್ ಹೂವು, ಮರಾಠಿ ಮೊಗ್ಗು, ಅನಾನಸ್ ಹೂವು, ಅರಿಶಿನ ಎಲ್ಲನೂ ಕೂಡ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇವು ಸ್ವಲ್ಪ ಗಟ್ಟಿ ಇರೋ ಪದಾರ್ಥ, ಅದಕ್ಕೆ ಮೂರನ್ನು ಇಷ್ಟನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಲವಂಗ ಕೂಡ ಹಾಕೋತಾ ಇದ್ದೀನಿ. ಮೀಡಿಯಮ್ ಉರಿಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಉರಿಯುವಾಗಲೇ ಕೂಡ ಒಳ್ಳೆ ಘಮ ಬರುತ್ತೆ ಐಟಮು. ನೀವು ಇದಕ್ಕೆ ಬೇಕು ಅಂದರೆ ದಪ್ಪ ಏಲಕ್ಕಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ದಪ್ಪ ಏಲಕ್ಕಿನ ಬಳಸಿಲ್ಲ.
ಮೆಣಸನ್ನ ಹಾಕೋತಾ ಇದ್ದೀನಿ. ಹಾಗೆ ಏಲಕ್ಕಿನ ಹಾಕೋತಾ ಇದ್ದೀನಿ, ಜಾಪತ್ರೆ ಕೂಡ ಹಾಕೋತಾ ಇದ್ದೀನಿ. ಕಲ್ಲು ಹಾಕೋತಾ ಇದ್ದೀನಿ. ಎಲ್ಲ ನಾನು ಒಂದು ಮೂವತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ, ಸರಿ ಸಮಾನವಾಗಿ ತಗೊಂಡಿದ್ದೀನಿ. ಎಲ್ಲ ಮೂವತ್ತು ಮೂವತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ನಾನು. ಓಂಕಾಳು ಸೋಂಪು ಎರಡು ಮಿಕ್ಸಲ್ಲಿ ಹಾಕೋತಾ ಇದ್ದೀನಿ. ಓಂಕಾಳು ಅಷ್ಟೇ ತುಂಬ ಟೇಸ್ಟ್ ಕೊಡುತ್ತೆ. ಸೋಂಪು ಮಾಮೂಲಿ ನಾವು ಬಳಸೇ ಬಳಸ್ತೀವಿ, ಇದು ಕೂಡ ಅಷ್ಟೇ ಒಳ್ಳೆ ಘಮ ಬರುತ್ತೆ ಪಲಾವು. ಯಾವುದೇ ಮಟನ್ ಸಾಂಬಾರಾಗಿರ್ಬೋದು, ಚಿಕನ್ ಸಾಂಬಾರಾಗಿರ್ಬೋದು, ಒಂದು ಅರ್ಧ ಸ್ಪೂನ್ ಈ ಪೌಡ್ರ್ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟ್ ಇರುತ್ತೆ ಅಂತ. ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ. ಎಲ್ಲ ಮೀಡಿಯಮ್ ಉರಿಲೇ ಇಟ್ಕೊಂಡು ಫ್ರೈ ಮಾಡ್ಕೋತಾ ಇರೋದು.
ಈಗ ಈ ಜೈಕಾಯಿನ ಕಟ್ ಮಾಡಿ ಹಾಕ್ಕೋತೀನಿ ನಾನು. ಇದು ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಜೈಕಾಯಿ. ಇದನ್ನು ನಮ್ಮ ಫೇಸ್ಗೂ ಕೂಡ ಬಳಸ್ತೀವಿ ನಾವು. ಯಾವುದೇ ಪಿಂಪಲ್ಸ್ ಆಗಿರ್ಬೋದು, ಬಂಗಾಗಿರ್ಬೋದು, ಅದು ಎಲ್ಲದಕ್ಕೂ ಇದು ಮನೆ ಮದ್ದು. ಇದನ್ನು ಸ್ವಲ್ಪ ಹಾಲಲ್ಲಿ ತಪ್ಪದೆ ನೀರಲ್ಲಿ ತೇದಿ ಮುಖಕ್ಕೆ ಹಚ್ಚೋದ್ರಿಂದ ಬಂಗು ಕೂಡ ಕಮ್ಮಿ ಆಗುತ್ತೆ, ಹಾಗೆ ಪಿಂಪಲ್ಸ್ ಕೂಡ ಕಮ್ಮಿ ಆಗುತ್ತೆ, ಶೈನಿಂಗ್ ಕೂಡ ಬರುತ್ತೆ ಫೇಸು. ಯಾಕಂದರೆ ಇದು ನಾವು ನೋಡಿರ್ಬೋದು, ಸಣ್ಣ ಮಕ್ಕಳಿಗೆ ಹುಟ್ಟಿದಾಗ ಮೂರು ತಿಂಗಳು ಗಂಟ ಇದನ್ನು ನಾವು ಹಾಲಲ್ಲಿ ತೇದಿ ಬಾಯಿಗೆ ಕೊಡ್ತೀವಿ ತಿನ್ನೋದಕ್ಕೆ. ಆದ್ದರಿಂದ ಇದು ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ ಕೂಡ ಗ್ಲೋ ಬರುತ್ತೆ ಅಂತಲೇ ಹೇಳ್ಬೋದು. ಯಾರಿಗಾದರೂ ಬಂಗಾಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು ಇದ್ದರೆ ಈ ಒಂದು ಸತಿ ಟ್ರೈ ಮಾಡಿ ನೋಡಿ ಈ ಮನೆ ಮದ್ದನ್ನು, ತುಂಬಾ ವರ್ಕ್ ಆಗುತ್ತೆ. ಇವಾಗ ಇಷ್ಟು ಕೂಡ ರೆಡಿ ಆಯಿತು. ಸ್ವಲ್ಪ ಇದನ್ನು ಆರೋದಕ್ಕೆ ಬಿಡಬೇಕು. ನೋಡಿ, ಮುಟ್ಟಿದ್ರೆ ಸಾಕು ಪುಡಿ ಆಗ್ತಿದೆ. ಇದೆ ಆರಲಿ ಪೌಡ್ರ್ ಮಾಡ್ಕೊಳ್ಳೋಕ್ಕೆ. ಈಗ ನೋಡಿ, ಎಲ್ಲ ಜಾರಲ್ಲಿ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಮೆಣಸು ಚೆಲ್ಲದೆ ಇರೋ ಥರ ಹಾಕ್ಕೊಳ್ಳಿ. ಮೆಣಸು ಕೆಳಗಡೆ ಬಿದ್ದರೆ ಮನೇಲಿ ಜಗಳ ಆಗುತ್ತೆ. ಮೆಣಸು ಯಾವಾಗಲೂ ನಾವು ಕೆಳಗಡೆ ಚೆಲ್ಲಬಾರ್ದು. ಗ್ರೈಂಡ್ ಮಾಡ್ಕೊಬರ್ತೀನಿ. ನೋಡಿ, ಈ ರೀತಿ ಪೌಡ್ರಾಗಿದೆ. ಇದನ್ನು ಸ್ವಲ್ಪ ಬಿಸಿ ಇರೋದ್ರಿಂದ ಇದನ್ನು ಆರಿಸಿ ಒಂದು ಬಾಕ್ಸ್ ಒಳಗಡೆ ಹಾಕಿಟ್ಕೊಂಡು ನಮಗಿದು ಒಂದು ಎರಡು ಮೂರು ತಿಂಗಳಾಗುತ್ತೆ. ನೋಡಿ, ಇವಾಗ ಈ ಪೌಡ್ರನ್ನೇ ಹಾಕಿ ನಾನು ತರಕಾರಿ ಪಲಾವ್ ಮಾಡಿ ತೋರಿಸ್ತೀನಿ ಇವಾಗ. ಹಾಂ ನೋಡಿ, ತರಕಾರಿ ಪಲಾವ್ ಮಾಡೋದಕ್ಕೆ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಹಾಗೆ ಪುದೀನ, ಮೆಂತ್ಯ, ಕೊತ್ತಂಬರಿ ಸೊಪ್ಪು, ತರಕಾರಿ ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ಒಂದೆರಡು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ಫ್ರೈ ಆಗಲಿ ಅದು. ತರಕಾರಿ ಹಾಕೋತಾ ಇದ್ದೀನಿ ಈಗ. ಕ್ಯಾರೆಟು, ಬೀನೀಸು, ಗೆಡ್ಡೆಕೋಸು, ಬಟಾಣಿ, ಮಿಕ್ಸಿಂಗ್ ತರಕಾರಿ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಟೊಮೊಟೊ ಹಾಕೋತಾ ಇದ್ದೀನಿ. ತೊಳೆದಿರುವಂತಹ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಮೆಂತ್ಯ, ಕೊತ್ತಂಬರಿ, ಪುದೀನ ಮೂರೂ ಹಾಕೋತಾ ಇದ್ದೀನಿ ನಾನು. ಇಲ್ಲಿ ನಾನು ಮಾಮೂಲಿ ಫಸ್ಟು ನಾನು ಒಗ್ಗರಣೆ ಮಾಡುವಾಗ ತರಕಾರಿ ಎಲ್ಲ ಹಾಕಿ ಯಾವುದೇ ಚಕ್ಕೆ ಲವಂಗ ಆಗಿರ್ಬೋದು, ಅನಾನಸ್ ಮೊಗ್ಗು ಆಗಿರ್ಬೋದು, ಯಾವುದೂ ಬಳಸಿಲ್ಲ. ಸಿಂಪಲಾಗೆ ಮಾಡಿ ತೋರಿಸ್ತಾ ಇದ್ದೀನಿ ನಾನಿಲ್ಲಿ ತರಕಾರಿ ಪಲಾವ್ನ. ದಿಢೀರಂತ ಮಾಡ್ಕೊಳ್ಳುವಂತಹ ತರ್ಪ ತರಕಾರಿ ಪಲಾವ್ನ.
ನಾನು ನಾರ್ಮಲ್ ಸೊಸೈಟಿ ಅಕ್ಕಿನೇ ತೊಗೊಂಡಿದ್ದೀನಿ, ವಾಶ್ ಮಾಡ್ಕೊಂಡು ಬರ್ತೀನಿ. ಇವಾಗ ಅಕ್ಕಿ ಹಾಕೋತಾ ಇದ್ದೀನಿ. ನೀವೆಲ್ಲ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪನ್ನ ರುಬ್ಬಿ ಕೂಡ ಹಾಕ್ಕೋಬೋದು. ನಾನು ರುಬ್ಬಿಲ್ಲ, ಬೆಳಗ್ಗೆ ಟೈಮು ದಿಢೀರಂತ ಈ ಪೌಡ್ರ್ ಒಂದಿದ್ರೆ ಯಾವ ರೀತಿ ಈಸಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದ್ದೀನಿ ಅಷ್ಟೇ. ಈಗ ನೀರನ್ನ ಹಾಕ್ಕೊಳ್ಳೋಣ. ಈಗ ನೋಡಿ, ಬಿರಿಯಾನಿ ಮಸಾಲ ಪೌಡ್ರನ್ನ ನಾನು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನಾರ್ಮಲ್ ಸೊಸೈಟಿ ಅಕ್ಕಿನೇ ತೊಗೊಂಡಿರೋದು ಇಲ್ಲಿ ನಾನು. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ನೋಡಿ, ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟಿದ್ದೀನಿ ನಾನು. ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಸರ್ವಿಂಗ್ ಮಾಡ್ಕೊಂಡು ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾರ್ಮಲ್ ಸೊಸೈಟಿ ಅಕ್ಕಿಯಿಂದನೇ ಮಾಡಿರೋದು. ನಾನು ಯಾವುದೇ ಬಿ ಟಿ ರೈಸ್ ಆಗಿರ್ಬೋದು, ಸೋನಾ ಮಸೂರಿ ಅಕ್ಕಿ ಆಗಿರ್ಬೋದು, ಯಾವುದೂ ಮಾಡಿಲ್ಲ. ನಾರ್ಮಲ್ ಸೊಸೈಟಿ ಅಕ್ಕಿ, ದೋಸೆ ಇಡ್ಲಿಗೆಲ್ಲ ಬಳಸ್ತೀವಲ್ಲ, ಅದೇ ಅಕ್ಕಿಯಿಂದನೇ ಮಾಡಿರೋ ಅಂಥದ್ದು ನಾನು ನೋಡ್ಬೋದು. ಇದು ಆರಿದ್ರೆ ತುಂಬ ಬಿಡಿ ಬಿಡಿಯಾಗುತ್ತೆ. ಕುಕ್ಕರ್ ಓಪನ್ ಮಾಡಿದ ತಕ್ಷಣವೇ ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಬರ್ತಾಯಿದ್ದೀನಿ. ಒಂದು ಐದು ನಿಮಿಷ ಕೂಡ ಬಿಟ್ಟಿಲ್ಲ ನಾನು. ನೋಡ್ಬೋದು. ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ.
ನೋಡಿ, ಬಿರಿಯಾನಿ ಪೌಡ್ರು ಮಸಾಲೆಯಿಂದ ನಾನು ತರಕಾರಿ ಪಲಾವ್ನ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ, ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾರು ವಿಡಿಯೋನ ಶೇರ್ ಮಾಡ್ತಾಯಿಲ್ಲ ಮತ್ತು ಕಮೆಂಟ್ ಮಾಡ್ತಾಯಿಲ್ಲ, ದಯವಿಟ್ಟು ಯಾರು ವಿಡಿಯೋ ನೋಡಿದವ್ರು ಆ ರೀತಿ ಮಾಡಿಬಿಡಿ. ಒಂದು ಲೈಕು ಒಂದು ಕಮೆಂಟ್ನ ಕೊಡಿ, ನಮಗೂ ಕೂಡ ಮುಂದಿನ ವಿಡಿಯೋಗೆ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ ಅಂತ ಕೇಳ್ತಾ ಇಲ್ಲಿಗೆ ನನ್ನ ಮಾತನ್ನ, ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.